Google Pay, Phonepe, ಪೇಟಿಎಂನ ಮೂಲಕವಾಗಿ ಗ್ರಾಹಕರಿಂದ ಹಣವನ್ನು ಸ್ವೀಕರಿಸಿದಂತಹ ಅಂಗಡಿ ಮಾಲೀಕರಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಇದೀಗ ಶೋಕಾಸ್ ನೋಟಿಸನ್ನು ನೀಡಿರುವಂಥದ್ದು. ಎಷ್ಟೆಷ್ಟು ಕಟ್ಟಬೇಕು ಅಂತೇಳಿ ಶೋಕಾಸ್ ನೋಟಿಸ್ ನೀಡಿದ್ದಾರೆ ಅಂತ ಕೇಳಿದ್ರೆ ಒಮ್ಮೆ ನೀವು ಕೂಡ ಶಾಕ್ ಆಗ್ತೀರಾ. 40 ಲಕ್ಷ, 50 ಲಕ್ಷ, 60 ಲಕ್ಷ ಈ ಥರ ಪ್ರತಿಯೊಬ್ಬ ಅಂಗಡಿ ಮಾಲೀಕನಿಗೂ ಕೂಡ ಕಮರ್ಷಿಯಲ್ ಟ್ಯಾಕ್ಸ್ನ ನೋಟಿಸನ್ನು ಈಗಾಗಲೇ ಕೂಡ ನೀಡಿರುವಂಥದ್ದು. ಸದ್ಯ ನನ್ನ ಜೊತೆಯಲ್ಲಿ ಈಗಾಗಲೇ ಕಮರ್ಷಿಯಲ್ ಟ್ಯಾಕ್ಸ್ನ ನೋಟಿಸನ್ನು ಪಡೆದುಕೊಂಡಿರುವಂತಹ ಅಂಗಡಿ ಮಾಲೀಕರು, ಅಂದರೆ ಇವ್ರು ಯಾರೋ ತುಂಬ ದೊಡ್ಡ ದೊಡ್ಡದಾದಂತಹ ಅಂಗಡಿಗಳನ್ನು ಇಟ್ಕೊಂಡಿರೋರು ಅಂತಲ್ಲ, ಟೀ, ಸಿಗರೇಟು, ಬನ್ನು, ಬಿಸ್ಕೆಟು, ಸಮೋಸ ಈ ರೀತಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡುವಂತಹ ಅಂಗಡಿ ಮಾಲೀಕರಿಗೆ ಕಮರ್ಷಿಯಲ್ ಟ್ಯಾಕ್ಸ್ನ ಅಧಿಕಾರಿಗಳು ಈಗಾಗಲೇ ಕಳೆದ ಒಂದು ವಾರ 10 ದಿನಗಳಿಂದ 10 ಲಕ್ಷ, 15 ಲಕ್ಷ, 1 ಕೋಟಿವರೆಗೂ ಕೂಡ ಇವರಿಗೆ ಶೋಕಾಸ್ ನೋಟಿಸನ್ನು ಕೊಟ್ಟಿರುವಂಥದ್ದು. ಶೋಕಾಸ್ ನೋಟಿಸುವ ಮೂಲಕವಾಗಿ ಟ್ಯಾಕ್ಸನ್ನು ಪಾವತಿ ಮಾಡಿ ಅಂತ ನನ್ನ ಜೊತೆಯಲ್ಲಿ ಬೇಕರಿ ಮಾಲೀಕರು ಕೂಡ ಇದ್ದಾರೆ. ನಾನು ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸರ್, ತಾವು ಏನು ಅಂಗಡಿಯನ್ನು ಇಟ್ಕೊಂಡಿದ್ದೀರಾ ಮತ್ತು ಎಷ್ಟು ವರ್ಷದ ಹಣವನ್ನು ಕಟ್ಟಬೇಕು ಅಂತೇಳಿ ತಮಗೆ ಎಷ್ಟು ರೂಪಾಯಿಯ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಅಂತ?
ನಾವು ಚಿಕ್ಕದಾಗಿ ನಾಗರಬಾವಿಯಲ್ಲಿ ಚಿಕ್ಕ ಕಾಂಡಿಮೆಂಟ್ಸ್ ಇಟ್ಕೊಂಡಿದ್ದೀವಿ. ಈಗ 4 ವರ್ಷದಿಂದ 4 ವರ್ಷದ ಕಟ್ಟಬೇಕಂತ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಮಿನಿಮಮ್ 1 ಕೋಟಿ ಟ್ರಾನ್ಸಾಕ್ಷನಲ್ಲಿ ಈಗ 40 ಲಕ್ಷ ಕಟ್ಟಬೇಕಂತ ಅವರು ನಮ್ಗೆ ಶೋಕಾಸ್ ನೋಟಿಸು ಆಲ್ರೆಡಿ 2 ಸಲ ಕಟ್ಟಿದ್ದಾರೆ. ಇದೇ ಥರ 40 ಲಕ್ಷ ಕಟ್ಟಿ 20 ಲಕ್ಷ ಕಟ್ಟಿ ಅಂದ್ರೆ ನಾವು ಎಲ್ಲಿ ಹೋಗೋದು? ಇದೇ ಥರ ಕಟ್ಟಬೇಕಂದ್ರೆ ಒಂದು ಅಂಗಡಿ ಮಾರಿ ಊರಿಗೆ ಹೋಗ್ಬೇಕು. ಎರಡೇ ಆಪ್ಷನ್ ಇರೋದು ನಮ್ಮ ಹತ್ರ. ಇಲ್ಲಾಂದ್ರೆ ಮಾಡೋದು 10-15 ಸಾವಿರ ರೂಪಾಯಿ ವ್ಯಾಪಾರದಲ್ಲಿ ಆದರೆ ಆಲ್ಮೋಸ್ಟ್ ನಮ್ಗೆ ಸಿಗೋದು ಲಾಭ 500ರಿಂದ 600 ರೂಪಾಯಿ ಅಷ್ಟೇ. ಅದರಲ್ಲಿ ಮನೆ ಬಾಡಿಗೆ, ನಮ್ಮ ಖರ್ಚೆಲ್ಲ ನೋಡಿಕೊಂಡು ಅದರಲ್ಲದೆ ಈಗ ಈ ಟ್ಯಾಕ್ಸ್ ಕಟ್ಟಿ ಅಂತ ನಾವು ಎಲ್ಲಿ ಹೋಗೋದು? ಈ ಟ್ಯಾಕ್ಸ್ ಅಂತೂ ನಮ್ಮ ಹತ್ರ ಸಾಧ್ಯನೇ ಇಲ್ಲ ಕಟ್ಟೋಕ್ಕೆ. ಅದಕ್ಕೆ ಏನಾದ್ರು ಒಂದು ಗೌರ್ಮೆಂಟು ಇದರ ತಕ್ಷಣ ಪರಿಹಾರ ಇದು ಮಾಡಬೇಕು. ಇಲ್ಲಾಂದ್ರೆ ನಾವು ಊರು ಬಿಟ್ಟು ಬೆಂಗಳೂರು ಬಿಟ್ಟು ಊರ ಕಡೆ ಹೋಗಿ ಏನಾದ್ರು ದನ ಕರುನ ಸಾಕೊಂಡು ಊರಲ್ಲಿ ಇರಬೇಕಷ್ಟೇ. ಅದು ಬಿಟ್ಟು ಬೇರೆ ದಾರಿ ಇಲ್ಲ.
ಸರ್, ತಮಗೆ ಎಷ್ಟು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ?
ನಮಗೆ 63,00,828 ರೂಪಾಯಿ ಕಟ್ಟಬೇಕಂತ ಬಂದಿದೆ ಸರ್.
ಓಕೆ,
ನಾವು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿರೋದು. 68-70 ಲಕ್ಷ ಬಂದಾಗಿದ್ರೆ ಅವರು ವರ್ಷ ವರ್ಷ ಇಷ್ಟು ಬಂದಿದೆ ಕೊಟ್ಟಿದ್ದೀರ ಅಂದ್ರೆ ಒಂದು ಲೆಕ್ಕ ಬೇರೆ. ಇವರು 5 ವರ್ಷಕ್ಕೆ ಒಟ್ಟಿಗೆ ಕಳಿಸ್ಬಿಟ್ಟು ಈಗ 68-70 ಲಕ್ಷ ಕಟ್ಟಬೇಕಂದ್ರೆ 1.5 ಕೋಟಿ ಟರ್ನೋವರ್ ಆಗಿದೆ, ಅದಕ್ಕೆ 70 ಲಕ್ಷ ಕಟ್ಟಬೇಕಂತ ಬಂದಿದೆ. ನಾನು GST ಆಫೀಸರ್ನ ಹೋಗಿ ಮೀಟ್ ಮಾಡಿದಾಗ ಇದು 20ನೇ ತಾರೀಕು ಒಳಗೆ ಕಟ್ಟಿಲ್ಲ ಅಂದ್ರೆ ನಿಮ್ಮ ಅಕೌಂಟ್ ಎಲ್ಲ ಸೀಜ್ ಮಾಡ್ತೀವಿ ಅಂತೇಳಿ ನಮಗೆ ಕಂಡೀಷನ್ ಆಗಿ ಆರ್ಡರ್ ಹೇಳಿದ್ದಾರೆ. ಅದಕ್ಕೆ ನಾವು ಇವಾಗ ಏನು
ಏನೀಗ ಟ್ಯಾಕ್ಸ್ ಕಟ್ಟಕ್ಕೆ ಹಣ ಏನಾರು ಹೊಂಚ್ಕೊಂತಿದ್ದೀರಾ, ಏನು ಮಾಡ್ತಿದ್ದೀರಾ?
ಇಲ್ಲ, ಹಣ ಎಲ್ಲಿಂದ ಹಂಚ್ಕೊಳ್ಳೋಕ್ಕಾಗತ್ತೆ ಸರ್? ಈಗ ಇರೋದು ಜೀವನ ಸಾಗಿಸೋದೇ ನಮ್ಗೆ ಕಷ್ಟ ಆಗಿದೆ. ಇವಾಗ ಹೆಂಡತಿ ಮಕ್ಕಳನ್ನ ಹಾಕೊಂಡು ಜೀವನ ಸಾಗಿಸೋದೇ ಕಷ್ಟ ಆಗಿದೆ. ತಂದೆ ತಾಯಿ ನೋಡ್ಕೊಂಡು, ಅವ್ರಿಗೆ ಔಷಧಿ, ಅವ್ರ ಮೆಡಿಸಿನ್ ಎಲ್ಲ ನೋಡ್ಕೊಂಡು ನಮ್ಗೆ ತುಂಬ ಕಷ್ಟ ಆಗಿದೆ. ಏನಿಲ್ಲ, ಸರ್ಕಾರ ಇದ್ರಲ್ಲಿ ಏನಾದ್ರು ಪರಿಹಾರ ಕೊಡಲಿಲ್ಲ ಅಂದ್ರೆ ನಾವು ಸರ್ಕಾರ ಹೆಸರು ಹೇಳಿ ನಾವು ಅಷ್ಟೇ, ಆ ಥರ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಇವಾಗ. ಅದಕ್ಕೆ ಸರ್ಕಾರನೇ ಹೊಣೆ ಆಗುತ್ತೆ. ಕಮರ್ಷಿಯಲ್ ಟ್ಯಾಕ್ಸ್ ತುಂಬ ಇದು ಮಾಡ್ತಿದ್ದಾರೆ ನಮ್ಗೆ ಇವಾಗ. ಅದಕ್ಕೆ.
ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ. ಮೇಡಮ್, ತಾವು ಏನು ಅಂಗಡಿನ ನಡೆಸ್ತಿದ್ದೀರಾ ಮತ್ತು ತಮಗೆ ಎಷ್ಟು ಲಕ್ಷದ ನೋಟಿಸನ್ನು ಕಳಿಸಿದ್ದಾರೆ ಅಂತ?
ಸರ್, ನಾನು ಬೇಕ್ರಿ ನಡೆಸ್ತಾ ಇದ್ದೀನಿ. ನನಗೆ 39 ಲಕ್ಷ ನೋಟಿಸ್ ಬಂದಿದೆ.
ಓಕೆ, ಎಷ್ಟು ವರ್ಷದಿಂದ ತಾವು ಬೇಕರಿಯನ್ನು ನಡೆಸ್ತಿದ್ದೀರಾ ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ನ ನೋಟಿಸ್ ಯಾವಾಗ ತಮಗೆ ತಲುಪ್ತು ಅಂತ?
ನಾನು 6 ವರ್ಷದಿಂದ ಬೇಕ್ರಿ ನಡೆಸ್ತಾ ಇದ್ದೀನಿ. ನನಗೆ 10 ದಿನಕ್ಕಿಂತ ಈಚೆಗೆ ನೋಟಿಸ್ ತಲುಪಿದೆ.
ಓಕೆ, ಏನು ಮಾಡ್ಕೊಂಡಿದ್ದೀರಾ ಮೇಡಮ್? ಅಂದರೆ ಈಗ ಏನು ಟ್ಯಾಕ್ಸ್ ಕಟ್ಟಕ್ಕೆ ಮುಂದಾಗ್ತೀರಾ, ಏನೀಗ ತಾವೇನು ಪ್ಲಾನ್ ಮಾಡಿದ್ದೀರಾ ಅಂತ?
ಸರ್, ನಾನು ಈಗ ಟ್ಯಾಕ್ಸ್ ಕಟ್ಟಿ ಅಂದರೆ ನಾನು ನನ್ನ ಮಕ್ಕಳ ಜೊತೆಲೇ ನಾನು.
ಬಿಟ್ಟರೆ ನಾನು ಟ್ಯಾಕ್ಸ್ ಕಟ್ಟೋಕೆ ಆಗ್ತಾ ಇಲ್ಲ ಸರ್. ಅಷ್ಟೊಂದು ಅಮೌಂಟ್ ನಾನು ಎಲ್ಲಿಂದ ಹೊಂದಿಸಲಿ? ನನ್ನ ಹತ್ರ ಆಗಲ್ಲ ಸರ್ ಅದು.
ಮತ್ತೊಬ್ರು ಕೂಡ ನನ್ನ ಜೊತೆಲಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಇವರು ಎಲ್ಲರಿಗೂ ಅಂದ್ರೆ ಎಷ್ಟು ಜನಕ್ಕೆ ಈ ತರಹದ ನೋಟಿಸನ್ನ ಕೊಟ್ಟಿದ್ದಾರೆ ಮತ್ತೆ ಎಷ್ಟೆಷ್ಟು ಲಕ್ಷದಿದೆ ಮತ್ತೆ ಏನು ಕಾರಣಕ್ಕೆ ಅಂತ?
ಸುಮಾರು 60,000ಕ್ಕೂ ಹೆಚ್ಚು ಬೇಕರಿ ಕಾಂಡಿಮೆಂಟ್ಸ್ಗಳು ಕೆಲಸ ಮಾಡ್ತಾ ಇದ್ದಾವೆ, ಬೀಡಾ ಅಂಗಡಿಗಳು ಕೆಲಸ ಮಾಡ್ತಾ ಇದ್ದಾವೆ. ಅವರು ಎಲ್ಲರಿಗೂ ಕೂಡ ನೋಟಿಸ್ ಕಳಿಸುವಂತ ಕೆಲಸ ಮಾಡ್ತಾ ಇದೆ. ಈಗಾಗಲೇ ನನ್ನ ಹತ್ರ 100ರಿಂದ 150 ಫಾರಂಗಳು ನಿನ್ನೆಯಿಂದನೇ ಬಂದಿದೆ, ಈ ತರ ಕಳಿಸಿದ್ದಾರೆ, ಏನ್ ಮಾಡೋದು ಅಂತ ಹೇಳ್ಬಿಟ್ಟು. ಇದೇನಾಗಿದೆ ಅಂದ್ರೆ ಬಡವರಿಗೆ ಒಂದು ಮರಣ ಶಾಸನ ಆಗಿದೆ. ಅವ್ರೇನೋ ಮುಖ್ಯವಾಹಿನಿಗೆ ಬರ್ಬೇಕಂತ ಸಾಲ ಸೂಲ ಮಾಡಿಬಿಟ್ಟು ಇವರು ಒಂದು ಉದ್ಯಮವನ್ನ ನಡೆಸ್ತಾ ಇದ್ದಾರೆ, ಸಣ್ಣ ಒಂದು ಉದ್ಯಮವನ್ನ ನಡೆಸ್ತಾ ಇದ್ದಾರೆ. ಇವರಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಈಗ 3 ವರ್ಷದಿಂದ ಏನ್ ಮಾಡ್ತಾ ಇದ್ರು, 4 ವರ್ಷದಿಂದ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಬ್ಯಾಂಕ್ನವ್ರು ಏನ್ ಮಾಡ್ತಾ ಇದ್ರು, ಯಾಕೆ ನೋಟಿಸ್ ಇಶ್ಯೂ ಮಾಡಿಲ್ಲ? ಈಗ ಏಕಾಏಕಿ ಕೊಡೋದ್ರಿಂದ ಏನ್ ಕಾರಣ ಇದೆ? ಸರ್ಕಾರದ ಬೊಕ್ಕಸ ತುಂಬಿಸ್ಲಿಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರಾ ಬಡವರ ಮೇಲೆ ಬ್ರಹ್ಮಾಸ್ತ್ರವನ್ನ? ಇದನ್ನ ನಾವು ವಿರೋಧಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೂಡ ತೆರಿಗೆಯನ್ನ ಕಟ್ಸ್ಕೋಬಾರ್ದು ಇಲ್ಲಿವರೆಗಿಂದು. ಇನ್ನು ಮುಂದಿನ ಬೇಕಾದ್ರೆ ಈ ರೀತಿ ನಿಯಮ ಅಂತ ಮಾಡ್ಲಿ, ನಿಬಂಧನೆಗಳನ್ನ ಮಾಡ್ಲಿ. ಇಲ್ಲಿವರೆಗೆ ಯಾವುದೇ ಮಾಹಿತಿಯನ್ನ ಕೊಡದೆ ಪಾಪ ಅವರು ಹಾಲು ತಗೊಳ್ತಾರೆ, ಹಾಲು ಮಾರಾಟ ಮಾಡ್ತಾರೆ, ಸಾವಿರಾರು ಲೀಟರ್ ಹಾಲು ಮಾರಾಟ ಮಾಡ್ತಾರೆ. ಮಾರಾಟ ಮಾಡೋದು ಹಾಲಲ್ಲಿ ಸಿಗೋದು ಅವರಿಗೆ ಪೈಸೆ ಲೆಕ್ಕದಲ್ಲಿ, ಸಿಗರೇಟ್ ಅಲ್ಲಿ ಸಿಗೋದು ಪೈಸೆ ಲೆಕ್ಕದಲ್ಲಿ. ಬೇರೆ bakery item, home product sale ಮಾಡ್ತಾರೆ. ಹೋಮ್ ಪ್ರಾಡಕ್ಟ್ ಟ್ಯಾಕ್ಸ್ ಎಲ್ಲಿದೆ? ಯಾಕಾಗಿ ಇವರು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ನಾವೆಲ್ಲರೂ ಎಲ್ಲರ ಒಂದು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದೀವಿ. ಸುಮಾರು 50,000 ರಿಂದ 60,000 ನಮ್ಮಲ್ಲಿರೋರಿಗೆ ಎಲ್ರಿಗೂ ನೋಟಿಸ್ ಬಂದೇ ಬರುತ್ತೆ ಅಂತ ನನಗೆ ಗೊತ್ತಿದೆ. ಎಲ್ಲರೂ ಸೇರಿ ಬೇಕರಿಗಳಾಗಿರ್ಬೋದು, ಕಾಂಡಿಮೆಂಟ್ಸ್ ಆಗಿರ್ಬೋದು, ಬೀಡ ಅಂಗಡಿ ಆಗಿರ್ಬೋದು, ಗೋಬಿ ಮಂಚೂರಿ ಮಾಡೋರಾಗಿರ್ಬೋದು, ಫ್ರೈಡ್ ರೈಸ್ ಮಾಡೋರಾಗಿರ್ಬೋದು, ಕಬಾಬ್ ಮಾರೋರಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಎಲ್ಲರೂ ಸೇರಿ ನಾವು ಸರ್ಕಾರವನ್ನು ಇದು ತಕ್ಷಣ ಇವ್ರೇನಾದ್ರೂ ಇದನ್ನ ವಜಾಗೊಳಿಸಿ ಮಾಹಿತಿಯನ್ನ ಕೊಟ್ಟು ಇಲ್ಲಿವರೆಗೆ ಇದ್ದಿದ್ದಷ್ಟನ್ನು ಇದು ಮಾಡ್ಬಿಡ್ಬೇಕಾಗತ್ತೆ, ನಿಲ್ಸಿ ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಟ್ಯಾಕ್ಸ್ ತಗೊಳ್ಳಲ್ಲ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಮಾಹಿತಿ ಕೊಡದೇ ಇರೋದು ಇವ್ರು ತಪ್ಪಿದೆ, ಮಾಹಿತಿ ಕೊಡದೆ ಈ ರೀತಿಯಾಗಿ ಮಾಹಿತಿ ಕೊಟ್ಟಿರೋದು ತಪ್ಪಿದೆ. ಇದನ್ನ ತಕ್ಷಣವಾಗಿ ಯಾವುದೇ ಕಾರಣಕ್ಕೂ ನಿಮಗೆ ತೆರಿಗೆಯನ್ನ ತಗೊಳ್ಳಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ತಗೊಳ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿದ್ದೆ ಹೋದರೆ ನಾವು ಕಡಿಮೆ ಕಡಿಮೆ ಅಂದ್ರು 1 ಲಕ್ಷ ಜನ ಈ ಒಂದು ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಳ್ಬೇಕಾಗತ್ತೆ, ಸರ್ಕಾರದ ವಿರುದ್ಧ ನಾವು ಧರಣಿ ಕೂರ್ಬೇಕಾಗತ್ತೆ. ಯಾಕೆಂದ್ರೆ ಇವರಿಗೆ ಕಟ್ಲಿಕ್ಕಂತೂ ಆಗಲ್ಲ, ಹಣ ಕಟ್ಲಿಕ್ಕೆ ಯಾವ ಕಾರಣಕ್ಕೂ ಆಗಲ್ಲ. ಇವರಿಗೆ ಒಂದೇ ಗತಿಯಾಗಿದೆ. ಈ ಮನುಷ್ಯನ್ ಬದುಕಬೇಕು ಅನ್ನಂಗಿದ್ರೆ, ಸರ್ಕಾರಕ್ಕೆ ಬಡತನ ನಿರ್ಮೂಲನೆ ಮಾಡಬೇಕು ಅನ್ನಂಗಿದ್ರೆ ತಕ್ಷಣ ಇದಕ್ಕೆ ಎಚ್ಚೆತ್ಕೊಳ್ಬೇಕಾಗುತ್ತದೆ. ಇಲ್ಲ ನಾನು ಬಡತನ ನಿರ್ಮೂಲನೆ ಮಾಡಲ್ಲ, ಬಡವರನ್ನೇ ನಿರ್ಮೂಲನೆ ಮಾಡ್ತೀನಿ ಅನ್ನೋದಾದ್ರೆ ಇದರಲ್ಲಿ ಮುಂದುವರಿಬೇಕಾಗುತ್ತೆ. ತಕ್ಷಣ ಸರ್ಕಾರ ಎಚ್ಚೆತ್ಕೊಳ್ಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹಿಸ್ತಾ ಇದ್ದೇನೆ.
ಮುಂದಿನ ಹೋರಾಟ ಮತ್ತೆ ಮುಂದಿನ ಸಿದ್ಧತೆ ಯಾವ ತರವಾಗಿದೆ? ಯಾಕೆ ಅಂತ ಹೇಳಿದ್ರೆ ಒಬ್ಬೊಬ್ರಿಗೂ 40 ಲಕ್ಷ 50 ಲಕ್ಷ ಅವರ ಜೀವಮಾನವೆಲ್ಲವೂ ಕೂಡ ಇಷ್ಟು ಟ್ಯಾಕ್ಸನ್ನು ಕಟ್ಟಲಿಕ್ಕೆ ಸಾಧ್ಯವಿಲ್ಲ. ಏನೀಗ
ಇಲ್ಲ, ಇದು ಈ ಟ್ಯಾಕ್ಸ್ ಕಟ್ಟೋದ್ರ ಬಗ್ಗೆ ಯೋಚನೆ ಇಲ್ಲ ನಮಗೆ. ಯಾಕೆ ಯೋಚನೆ ಇಲ್ಲ ಅಂದ್ರೆ ಇದನ್ನ ಕಟ್ಟಕ್ಕೆ ಆಗದೆ ಇರುವಂತದ್ದು. ಬೇಕರಿಯನ್ನ ಲಾಸ್ ಆಗಿ ಮನೇಲಿ ಕೂತ್ಕೊಂಡವನಿಗೆ ಕೂಡ ನೋಟಿಸ್ ಬಂದಿದೆ, ಲಾಸ್ ಆಗಿ ಬೇಕರಿಯನ್ನ ಬಿಟ್ಟು ಹೋದವನಿಗೆ ಕೂಡ ಈ ನೋಟಿಸ್ ಬಂದಿದೆ. ಯಾವುದೇ ಕಾರಣಕ್ಕೂ ಇದನ್ನ ನಾವು ಕಟ್ಲಿಕ್ಕೆ ಆಗಲ್ಲ. ಸರ್ಕಾರವೇ ಇದಕ್ಕೆ ತಕ್ಷಣ ಪರಿಹಾರ ಸೂಚನೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ದೆ ಹೋದಾದ್ರೆ ಸುಮಾರು ಅತಿ ಶೀಘ್ರದಲ್ಲಿ, ಇದೇನು ಜಾಸ್ತಿ ದಿನ ಇಲ್ಲ, ಯಾಕಂದ್ರೆ ಅದಕ್ಕೆಲ್ಲದಕ್ಕೂ ನಿಗದಿಯನ್ನ ಅಳವಡಿಸಿದ್ದಾರೆ. 18% ಇದು ಕಟ್ಟಬೇಕಂತ ಕೂಡ, ದಂಡ ಕಟ್ಟಬೇಕಂತ ಕೂಡ ಹೇಳಿದ್ದಾರೆ. ಆದ್ರಿಂದ ಇದಾಗಿಲ್ಲ ಅಂತ ಹೇಳಿದ್ರೆ 1 ಲಕ್ಷ ಜನ ಸೇರಿ ನಾವು ಹೋರಾಟವನ್ನು ಮಾಡಬೇಕಾಗತ್ತೆ, ಸರ್ಕಾರ ಎಚ್ಚೆತ್ಕೋಬೇಕಾಗತ್ತೆ. ಇದರ ಪರಿಣಾಮ ಸರ್ಕಾರ ನೋಡ್ಕೋಬೇಕಾಗತ್ತೆ.
ಅಂದ್ರೆ ಇವಿಷ್ಟು ಕೂಡ ಇಲ್ಲಿರುವಂತಹ ಅಂಗಡಿ ಮಾಲೀಕರು ಹೇಳ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ನಾವು ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನ ಕಟ್ಟಲಿಕ್ಕೆ ಆಗೋದಿಲ್ಲ, ಕೂಡಲೇ ಸರ್ಕಾರ ಇದನ್ನ ಮನ್ನಾ ಮಾಡಬೇಕು ಅನ್ನೋಂಥ ಒಂದು ಆಕ್ರೋಶ ಮತ್ತೆ ಮನವಿಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಕಿರಣ್ ಸೂರ್ಯ, TV9 Bengaluru.